ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 12:45 ಆಯಿತು. ಒಳ್ಳೆ ರೀತಿಯಲ್ಲಿ ಖಾರಾಗಿ ಉಂಟು ಇವತ್ತು ಬಿಸಿಲು. ನೀವೇ ನೋಡಿ, ನಮ್ಮ ಮನೆಯ ಜೂಲ್ ಇಲ್ಲಿ ಉಂಟು. ಜೂಲಿ ಒಳ್ಳೆ ರೀತಿ ಅಂತ ನೋಡಿ. ಹಾಯ್ ಫ್ರೆಂಡ್ಸ್, ಜೂಲಿ ಇಲ್ಲಿ ಉಂಟು. ಅದೇ ರೀತಿ ನಾವು ಈಗ ಊಟ ಎಲ್ಲ ಮಾಡಬೇಕು. ಮೊದಲು ನಾನು ಟ್ಯಾಂಕಿಗೆ ನೀರು ಬಿಡಬೇಕು. ಇವತ್ತು ಮಧ್ಯಾಹ್ನ ಹೊತ್ತಿಗೆ ಒಳ್ಳೆ ರೀತಿಯಲ್ಲಿ ವಾಲ್ಟೇಜ್ ಇರ್ತದೆ, ಇಲ್ಲದ್ರೆ ವಾಲ್ಟೇಜ್ ಇರುವುದಿಲ್ಲ. ಅದಕ್ಕೆ ಮೊದಲು ನಾವು ಟ್ಯಾಂಕಿಗೆ ನೀರು ಬಿಟ್ಟು ಮತ್ತೆ ನಾವು ಒಂದು the lion king ಅಂತ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಒಂದು ಫೇಮಸ್ ಆಗಿರೋ ಒಂದು ಅನಿಮಲ್ ಮೂವಿ, ನನಗೆ ತುಂಬ ಇಷ್ಟವಾದ ಮೂವಿ. ಅದರ ಪಾರ್ಟ್ 2 ಬಂದಿದೆ ಎಂತ ಮೂಫಾಸ ಬಂದಿದೆ. ಸೂಪರ್ ಆಗಿ ಉಂಟು, ನೀವು ಸಹ ನೋಡಿ.
Nobility in his blood.
ಅದೇ ರೀತಿ ಇವತ್ತು ಕೆಲವು ರೀತಿಯ ಟ್ರೈಲರ್ ಎಲ್ಲ ಬಂದಿದೆ. ಒಂದು ತುಳು ಟ್ರೈಲರ್ ಬಂದಿದೆ, ಅದನ್ನು ಸಹ ನೋಡುವ. ಯಾವ ರೀತಿಯಲ್ಲಿ ಉಂಟಂತ ನಿಮಗೆ ಹೇಳ್ತೇನೆ ಫ್ರೆಂಡ್ಸ್. ಮೊದಲು ನಾವು ಟ್ಯಾಂಕಿಗೆ ನೀರು ಬಿಟ್ಟು ಬರುವ ಫ್ರೆಂಡ್ಸ್, ಬನ್ನಿ. ಹಾಯ್ ಫ್ರೆಂಡ್ಸ್, ನಮ್ಮ ಪಂಪಿನ ಬೋರ್ವೆಲ್ ಪಂಪಿನ ಸ್ವಿಚ್ ಬೋರ್ಡ್ ಇಲ್ಲಿರುವುದು ನೋಡಿ, ಕಂಟ್ರೋಲಿಂಗ್ ಎಲ್ಲ ಇಲ್ಲಿರುವುದು. ಸ್ವಲ್ಪ ಟೈಟ್ ಉಂಟು ನೋಡಿ. ವಾಲ್ಟೇಜ್ ಎಷ್ಟು ಉಂಟು ಅಂತ ನೋಡುವ. ಟಿಂಗ್, ಒಳ್ಳೆ ಉಂಟು, 150 ಆಂಪಿಯರ್. ಇಲ್ಲಿ ವಾಲ್ಟೇಜ್ ಕಾಣಿಸುತ್ತಿಲ್ಲ, ಅದು ಸರಿ ಇಲ್ಲ ಮೀಟರ್. ಅದಕ್ಕೆ ನಾವು ಈಗ ಹೋಗಿ ಟ್ಯಾಂಕಿಗೆ ನೀರು ಹಾಕಿ ಬರುವ. ಒಳ್ಳೆ ರೀತಿಯಲ್ಲಿ ವಾಲ್ಟೇಜ್ ಉಂಟು ಫ್ರೆಂಡ್ಸ್. ಅದೇ ರೀತಿ ನಮ್ಮ ಮನೆಯ ಜೂಲಿಲ್ಲಿ ಉಂಟು. ನಮ್ಮ ಮನೆಯ ಟ್ಯಾಂಕಿಗೆ ಇಲ್ಲಿ ಹಾಗೆ ಹತ್ತಬೇಕು, ಮೆಟ್ಟಲು ಇಲ್ಲ, ಏಣಿ ಇರುವುದು. ಏಣಿ ಸ್ವಲ್ಪ ಜಾಗ್ರತೆ ಮಾಡಬೇಕು. ಒಳ್ಳೆ ರೀತಿಯಲ್ಲಿ ಬಿಸಿ ಬಿಸಿ ಉಂಟು. ನೀರು ಬಂತು ಬಂತು, ನೀರು ಬಂತು, ಬಂತು. ಎಷ್ಟು ನೀರುಂಟು ನೋಡಬೇಕು. ಮೊದಲು ನಿನ್ನೆ ಬಿಟ್ಟ ನೀರು ಸ್ವಲ್ಪ ಜಾಸ್ತಿ ನಿನ್ನೆ ಯೂಸ್ ಮಾಡಿದ್ದಾರೆ. ನೀರು ಸಾಧಾರಣ ಫುಲ್ ಉಂಟು. ಹಾಯ್ ಫ್ರೆಂಡ್ಸ್, ಟ್ಯಾಂಕಿಗೆ ನೀರು ಬಿಟ್ಟು ಮತ್ತೆ ಸಿಗುವ ಆಯ್ತಾ. ಹಾಯ್ ಫ್ರೆಂಡ್ಸ್, ಟ್ಯಾಂಕಿಗೆ ನೀರು ಹಾಕಿ ಆಯ್ತು. ನಾನು ಚಂಡಿ ಮುದ್ದೆ ಆಯ್ತು ಗೈಸ್, ಅದು ಪೈಪ್ ಉಲ್ಟಾಯ್ತು. ಇಲ್ಲಾಗಿ ಇಳಿಬೇಕು ಇನ್ನು ಕೆಳಗೆ. ಅಲ್ಲದೆ ಬಿಸಿಲಿಗೆ ನಾಯಿಗಳೆಲ್ಲ ಬೊಬ್ಬೆ ಆಗ್ತಾ ಉಂಟು. ಸ್ವಲ್ಪ ಸ್ಲ್ಯಾಬಲ್ಲಿ ನೀರು ಹೋಗ್ಲಿ, ಸ್ವಲ್ಪ ಹೋಗ್ಲಿ, ಯಾಕಂದ್ರೆ ಒಳ್ಳೆ ರೀತಿಯಲ್ಲಿ ಕರೆಂಟ್ ಹೋಯ್ತಾ. ಹಾಯ್ ಫ್ರೆಂಡ್ಸ್, ಬಿಸಿಲು ಬಿಸಿಲು ಬಿಸಿಲು, ಖಾರ ಖಾರ ಖಾರ.
ಇದನ್ನು ತೆಗ್ದಿಡ್ಬೇಕು, ಇಲ್ಲದ್ರೆ ಒಳ್ಳೆ ರೀತಿಯಲ್ಲಿ ಬಿಸಿ ಆಗ್ತದೆ. ಈ ರೀತಿ ಹೋಗ್ತದೆ ನೋಡಿ. ಹಾಯ್ ಫ್ರೆಂಡ್ಸ್, ನಮ್ಮ ಮನೆಯ ಜಾನಿ ಅಲ್ಲ, ಜಾನಿ ಇಲ್ಲಿ ಉಂಟು. ಜಾನಿ, ಹಾಯ್ ಹಾಯ್. ಟ್ಯಾಂಕಿಗೆ ನೀರು ತುಂಬಿಸಿ ಆಯ್ತು. ಇನ್ನು ನಾವು ಆ ಇಂಗ್ಲಿಷ್ ಮೂವಿಯ ಒಂದು the lion king ಎಂಬ ಒಂದು ಮೂವಿ ಉಂಟು, ಅದರ ಪಾರ್ಟ್ 2, the lion ಕಿಂಗಿನ ಸ್ವಲ್ಪ ಪಾರ್ಟ್ 2 ನಮ್ಮ ದರ್ಶನ್ ಸರ್ ಆಕ್ಟ್ ಮಾಡಿದ ಸಾರಥಿಯಲ್ಲಿ ಉಂಟು. ನೀವೆಲ್ಲರೂ ನೋಡಿರ್ಬೋದು. ಒಂದು ಮಧ್ಯ ಸೀನು ಎಲ್ಲರೂ ನೋಡಿರ್ಬೋದು. ಒಂದು ಅಟ್ಟಿಸಿಕೊಂಡು ಹೋಗುವ ದನ ಎಲ್ಲ, ಅದು ಸಾರಥಿ ಮೂವಿಯಲ್ಲಿ ಉಂಟು. The lion ಕಿಂಗಿನ ಒಂದು ರಿಮೇಕ್ ಸೀನ್ ಅದರಲ್ಲಿ ಉಂಟು, ರಿಮೇಕ್ ಸೀನ್ ಒಂದು ಅದರಲ್ಲಿ ಉಂಟು. ಅದೇ ರೀತಿ ನಾವು ಈಗ ಅದರ ಪಾರ್ಟ್ 2 ನೋಡುವ. ಮುಫಾಸ, ಓ ಜಾನಿ, ಮುಫಾಸ ನೋಡುವ. ನಾನು ನೋಡಿದ್ದೇನೆ, ಒಳ್ಳೆ ಸೂಪರ್ ಆಗಿ ಉಂಟು. ನೀವು ಸಹ ನೋಡಿ. ನಾನು ರಿಯಾಕ್ಷನ್ ಮಾಡುದಿಲ್ಲ, ಯಾಕಂದ್ರೆ ಕಾಪಿರೈಟ್ ಕ್ಲೈಮ್ ಬರ್ತದೆ. ಅದೇ ರೀತಿ ಸೂಪರ್ ಆಗಿ ಉಂಟು, ನೀವು ಸಹ ನೋಡಿ. ನಾವು ಸ್ವಲ್ಪ ಊಟ ಎಲ್ಲ ಮಾಡಿ ಮತ್ತೆ ಸಿಗುವ, ಆಯ್ತಾ? ಮತ್ತೆ ಸ್ವಲ್ಪ ನಮ್ಮ ಮನೆಯಲ್ಲಿ ಸ್ವಲ್ಪ ಒಂದು ಅಡಿಕೆ ಮರ ಎಲ್ಲ ಉಂಟು, ಅದಕ್ಕೆ ಸ್ವಲ್ಪ ನೆಟ್ಟದು, ಅಮ್ಮ ನೆಟ್ಟದು. ಅಮ್ಮ ಇಲ್ಲ ಮನೆಯಲ್ಲಿ, ತಮ್ಮ ಇದ್ದಾನೆ, ತಮ್ಮ ಒಳಗೆ ಮಲಗಿದ್ದಾನೆ ಈ ಬಿಸಿಲಿಗೆ. ಅದೇ ರೀತಿ ನಾವು ಈಗ ಆಗುದಿಲ್ಲ ಫ್ರೆಂಡ್ಸ್, ಫುಲ್ಲು ಬಿಸಿ ಬಿಸಿ ಆಗ್ತಾ ಉಂಟು. ಅದಕ್ಕೆ ಸಹ ನನಗೆ ಸಹ ಫುಲ್ ಬಿಸಿ ಆಗ್ತಾ ಉಂಟು, ಒಳ್ಳೆ ರೀತಿಯಲ್ಲಿ ಬಿಸಿ ಆಗ್ತಾ ಉಂಟು. ಅದಕ್ಕೆ ನೀರು ಇಡಬೇಕು. ನೀರು ಎಲ್ಲಿ ಉಂಟಾ? ನೀರು ತರ್ತೇನೆ ಆಯ್ತಾ, ಸ್ವಲ್ಪ ಹೊತ್ತು ನಿಲ್ಲು.